ಜೈ ಗುರುದೇವ್, ಹರೇ ಶ್ರೀಕೃಷ್ಣ. ನಮಸ್ಕಾರ ವೀಕ್ಷಕರೇ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ಹೂವಿನಿಂದ ವಶೀಕರಣ ಮಾಡುವ ಪ್ರಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ಈ ಹೆಣ್ಣು ಮಕ್ಕಳಿಗೆ ಅಥವಾ ಹುಡುಗಿಯರಿಗೆ ಹೂವು ಅಂದ್ರೆ ತುಂಬಾ ಇಷ್ಟ, ಮುಡಿದುಕೊಳ್ಳುವ ಹೂವು ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ. ಹಾಗಾಗಿ ಈ ಹೆಣ್ಣು ಮಕ್ಕಳು ಇಷ್ಟಪಡ್ತಕ್ಕಂತಹ ಈ ಹೂವಿಗೆ ವಶೀಕರಣ ಮಂತ್ರದಿಂದ ಅಭಿಮಂತ್ರಿಸಿ ಆ ಹೆಣ್ಣು ಮಕ್ಕಳಿಗೆ, ಆ ಹುಡುಗಿಯರಿಗೆ ಕೊಟ್ಟಾಗ ಇದು ತುಂಬಾ ಪವರ್ಫುಲ್ ಆಗಿ, ತುಂಬಾ ಸ್ಟ್ರಾಂಗ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಹೂವಿನಿಂದ ಮಾಡ್ತಕ್ಕಂತಹ ಒಂದು ವಶೀಕರಣ ಪ್ರಯೋಗ. ನೋಡಿ, ಈ ಒಂದು ಪ್ರಯೋಗಕ್ಕೆ ಇರ್ತಕ್ಕಂತಹ ಕ್ರಮ ಏನಪ್ಪಾ ಅಂತಂದ್ರೆ, ಇದಕ್ಕೆ ಸಮಯ ಬಂದ್ಬಿಟ್ಟು ನೀವು ರಾತ್ರಿ ಹೊತ್ತು ಬೇಕಾದರೂ ಈ ಒಂದು ಸಾಧನೆಯನ್ನ ಮಾಡಬಹುದು, ಅಥವಾ ಬೆಳಿಗ್ಗೆ ಹೊತ್ತು ಸಹ ಈ ಒಂದು ಸಾಧನೆಯನ್ನ ನೀವು ಮಾಡಬಹುದು. ದಿನ ಶನಿವಾರದಿಂದ ನೀವು ಈ ಒಂದು ಸಾಧನೆಯನ್ನು ನೀವು ಪ್ರಾರಂಭ ಮಾಡಬೇಕಾಗತ್ತೆ, ಅಥವಾ ಅಮಾವಾಸ್ಯೆ, ಪೌರ್ಣಮಿ ಇಂತಹ ದಿನಗಳಲ್ಲಿ ನೀವು ಈ ಒಂದು ಸಾಧನೆಯನ್ನ ಪ್ರಾರಂಭ ಮಾಡಬಹುದು. ಈ ಒಂದು ಸಾಧನೆಯನ್ನ ನೀವು ಮನೆಯ ಒಳಗಡೆ ಸಾಧನೆ ಮಾಡಬಹುದು. ಅಂದ್ರೆ ನಿಮ್ಗೆ ಸಾಧನೆ ಮಾಡೋದಿಕ್ಕೆ ನಿಮ್ಗೆ ನಿಮ್ಮ ಮನೆಯಲ್ಲಿ ಒಂದು ಏಕಾಂತವಾದ ಒಂದು ಕೊಠಡಿ ಇರಬೇಕು, ಸಪರೇಟ್ ಒಂದು ರೂಮ್ ಇರಬೇಕು. ಆ ರೂಮ್ನಲ್ಲಿ ಕುತ್ಕೊಂಡು ನೀವು ಈ ಒಂದು ಸಾಧನೆಯನ್ನ ಮಾಡಬಹುದು. ದಿಕ್ಕು, ಈ ಒಂದು ಸಾಧನೆಗೆ ದಿಕ್ಕು ಬಂದ್ಬಿಟ್ಟು ಯಾವ ದಿಕ್ಕಲ್ಲಿ ಬೇಕಾದ್ರೂ ಕುತ್ಕೊಂಡು ನೀವು ಈ ಒಂದು ಸಾಧನೆಯನ್ನ ಮಾಡಬಹುದು. ಅಂದ್ರೆ ದಕ್ಷಿಣ ದಿಕ್ಕನ್ನ ಬಿಟ್ಟು ಪೂರ್ವ, ಪಶ್ಚಿಮ, ಉತ್ತರ ಈ ಮೂರು ದಿಕ್ಕುಗಳಲ್ಲಿ ಯಾವುದೇ ದಿಕ್ಕಿಗೆ ಬೇಕಾದ್ರೂ ನೀವು ಮುಖ ಮಾಡಿ ಕುಳಿತು ಈ ಒಂದು ಸಾಧನೆಯನ್ನ ನೀವು ಮಾಡಬಹುದು. ವಸ್ತ್ರ, ನೀವು ಧರಿಸ್ತಕ್ಕಂತಹ ವಸ್ತ್ರ ಬಂದ್ಬಿಟ್ಟು ಯಾವುದೇ ರೀತಿಯ ಯಾವುದೇ ಬಣ್ಣದ ವಸ್ತ್ರವನ್ನ ನೀವು ಧರಿಸಬಹುದು. ಹಾಗೆ ಆಸನದ ಮೇಲೆ ಸಹ ನೀವು ಯಾವುದೇ ರೀತಿಯ ಯಾವುದೇ ಬಣ್ಣದ ವಸ್ತ್ರವನ್ನು ಸಹ ನೀವು ಹಾಕೊಬಹುದು. ಹಾಗೆ ಮಂಟಪದ ಮೇಲೂ ಸಹ ನೀವು ಯಾವುದೇ ರೀತಿಯ ಯಾವುದೇ ಬಣ್ಣದ ವಸ್ತ್ರವನ್ನು ನೀವು ಹಾಕೋಬಹುದು. ಈ ಒಂದು ಸಾಧನೆಯಲ್ಲಿ ನಿಮಗೆ ಬರ್ತಕ್ಕಂತಹ ದೇವರು ಬಂದ್ಬಿಟ್ಟು ಈಶ್ವರ ಇಸ್ಮಾಯಿಲ್ ಜೋಗಿ ಅಂತ ಒಬ್ರು ಗುರುಗಳವರು. ಅವ್ರು ಬಂದ್ಬಿಟ್ಟು ಈ ಇಸ್ಮಾಯಿಲ್ ಜೋಗಿ ಅಂತಂದ್ರೆ ಗುರು ಗೋರಖ್ನಾಥ್ ಅವರ ಶಿಷ್ಯರು. ಮತ್ತೆ ಇದರಲ್ಲಿ ಲೋನಾ ಚಮಾರಿ ಅಂತ ಬರ್ತಾರೆ. ಆ ಲೋನಾ ಚಮಾರಿ ದೇವಿ ಅನ್ನೋರು ಸಹ ಗುರು ಗೋರಖ್ನಾಥ್ ಅವರ ಶಿಷ್ಯರು. ನೋಡಿ, ಈ ಒಂದು ಸಾಧನೆಯಲ್ಲಿ ಬರ್ತಕ್ಕಂತಹ ದೇವರು ಬಂದ್ಬಿಟ್ಟು ಕಾಮರು ಕಾಮಾಖ್ಯ ದೇವಿ ಅಂತ. ಹಾಗಾಗಿ ನೀವು ಮಂಟಪದ ಮೇಲೆ ಕಾಳಿ ಮಾತೆಯ ಒಂದು ಫೋಟೋವನ್ನ ಇಡಿ, ಹಾಗೆ ಒಂದು ಈಶ್ವರನ ಒಂದು ಫೋಟೋವನ್ನ ಇಡಿ. ತಮ್ಮ ಗುರುಗಳು ಯಾರಾದರೂ ಇದ್ರೆ ಆ ಗುರುವಿನ ಒಂದು ಫೋಟೋವನ್ನ ಇಟ್ಟು ಪೂಜೆ ಮಾಡಿ. ದೀಪ, ಈ ದೀಪಕ್ಕೆ ನೀವು ತುಪ್ಪವನ್ನು ಬಳಸಬೇಕಾಗತ್ತೆ. ತುಪ್ಪದ ದೀಪವನ್ನು ನೀವು ಹಚ್ಚಬೇಕಾಗತ್ತೆ. ಹಾಗೆ ಈ ಜಪ ಮಾಡೋದಕ್ಕೆ ಮಾಲೆ ಬಂದ್ಬಿಟ್ಟು ರುದ್ರಾಕ್ಷಿ ಮಾಲೆ. ನೋಡಿ, ಈ ರುದ್ರಾಕ್ಷಿ ಮಾಲೆ ಬಂದ್ಬಿಟ್ಟು ಪ್ರಾಣ ಪ್ರತಿಷ್ಠಾಪನೆಯಾಗಿ ಪೂಜೆ ಆಗಿರಬೇಕು. ಶಾಬರ ಮಂತ್ರದಿಂದ ಪ್ರಾಣ ಪ್ರತಿಷ್ಠೆ ಪೂಜೆ ಆಗಿರ್ತಕ್ಕಂತಹ ರುದ್ರಾಕ್ಷಿಯನ್ನ ಬಳಸಿ ಅದರಲ್ಲಿ ನೀವು ಜಪ ಮಾಡಿದಾಗ ನಿಮಗೆ ಆದಷ್ಟು ಬೇಗನೆ ಈ ಒಂದು ಮಂತ್ರ ಸಿದ್ಧಿ ಆಗುತ್ತೆ. ಆಗ ಈ ಮಂತ್ರ ಸಾಧನೆಯನ್ನ ನೀವು ಬೇಗ ಪೂರ್ಣಗೊಳಿಸ್ಬೋದು, ಅಥವಾ ಈ ಮಂತ್ರ ಸಿದ್ಧಿಯಿಂದ ನೀವು ವಶೀಕರಣದ ಪ್ರಯೋಗಗಳನ್ನ ಮಾಡ್ಕೊಳ್ಬೋದು. ಹಾಗಾಗಿ ಈ ರುದ್ರಾಕ್ಷಿ ಮಾಲೆಯನ್ನ ಫಸ್ಟ್ ನೀವು ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಮಾಡ್ಕೊಳ್ಳಿ. ಈ ರೀತಿಯ ನಿಮಗೆ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಆಗಿರ್ತಕ್ಕಂತಹ ರುದ್ರಾಕ್ಷಿ ಮಾಲೆ ಏನಾದರೂ ಬೇಕಾದ್ರೆ ನಮಗೆ ವಾಟ್ಸಾಪ್ ಮಾಡಿದ್ರೆ ನಾವು ರುದ್ರಾಕ್ಷಿ ಮಾಲೆಗೆ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಮಾಡಿ ನಿಮಗೆ ಅದನ್ನ ಪೋಸ್ಟ್ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಹಾಗೆ ಜಪ ಸಂಖ್ಯೆ ಬಂದ್ಬಿಟ್ಟು ಪ್ರತಿದಿನ ನೀವು 2 ಮಾಲೆ ಜಪ ಮಾಡಬೇಕು. ಅಂದ್ರೆ ಒಂದು ಮಾಲೆಯಲ್ಲಿ 108 ಮಣಿಗಳಿರುತ್ತೆ. 108 108 ಆ ರೀತಿ ನೀವು 2 ಮಾಲೆ ಜಪ ಮಾಡಬೇಕಾಗತ್ತೆ ಪ್ರತಿ ದಿನ. ಇದಕ್ಕೆ ವ್ರತ ಬಂದ್ಬಿಟ್ಟು ನೀವು 21 ಡೇಸ್ ವ್ರತ ಮಾಡಬೇಕು. ಈ ಒಂದು ಮಂತ್ರ ನಿಮಗೆ ಸಿದ್ಧಿ ಆಗಬೇಕು ಅಂದ್ರೆ ನೀವು ವ್ರತವನ್ನ 21 ಡೇಸ್ ಅಂದ್ರೆ 21 ದಿನಗಳ ಕಾಲ ವ್ರತವನ್ನ ನೀವು ಮಾಡಬೇಕಾಗತ್ತೆ. ನೈವೇದ್ಯ ಬಂದ್ಬಿಟ್ಟು ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ನೈವೇದ್ಯವನ್ನ ಇಡಿ. ಹಾಗೆ ಕುಡಿಯೋದಕ್ಕೆ ದೇವರಿಗೆ ಒಂದು ಲೋಟದಲ್ಲಿ ನೀರನ್ನ ಇಡಿ. ಮತ್ತೆ ಸಾಮಗ್ರಿ, ಈ ಒಂದು ಸಾಧನೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿ ಅಂದ್ರೆ ಲೋಬಾನ್ ಅಂದ್ರೆ ಕಲ್ಲು ಸಾಂಬ್ರಾಣಿ ಅಂತ ಹೇಳ್ತಾರೆ. ಕಲ್ಲು ಸಾಂಬ್ರಾಣಿನ ತಂದು ನೀವು ಪುಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಜೊತೆಗೆ ನೋಡಿ, ಒಂದು ಮಣ್ಣಿನ ಮಡಿಕೆಯ ತಟ್ಟೆ ಬರುತ್ತೆ. ಆ ತಟ್ಟೆ ತಗೊಳ್ಳಿ. ಅದರಲ್ಲಿ ನೀವು ಸ್ವಲ್ಪ ಕೆಂಡ ಮಾಡ್ಕೊಳ್ಬೇಕಾಗತ್ತೆ. ಸಾಧನೆ ಮಾಡ್ತಕ್ಕಂಥ ಸಮಯದಲ್ಲಿ ಅಥವಾ ಮಂತ್ರ ಜಪ ಮಾಡ್ತಕ್ಕಂತಹ ವೇಳೆಯಲ್ಲಿ ಸಮಯದಲ್ಲಿ ನೀವು ಸೌದೆಯಿಂದ ಕೆಂಡವನ್ನ ಮಾಡಿಕೊಂಡು ಅದರಲ್ಲಿ ಕೆಂಡವನ್ನು ಹಾಕಿ ಅದಕ್ಕೆ ಈ ಕಲ್ಲು ಸಾಂಬ್ರಾಣಿಯಿಂದ ಧೂಪವನ್ನು ಹಾಕ್ಬೇಕಾಗತ್ತೆ. ಇಷ್ಟು ಬೇಕಾಗಿರ್ತಕ್ಕಂತಹ ಒಂದು ಸಾಮಗ್ರಿ. ನಂತರ ವಶೀಕರಣ ಮಾಡಬೇಕು ಅಂತ ಅನ್ಕೊಂಡಿರ್ತಕ್ಕಂತಹ ವ್ಯಕ್ತಿಗಳ ಫೋಟೋ, ಅಂದ್ರೆ ಆ ಸ್ತ್ರೀ ಆಗಿರ್ಬೋದು ಅಥವಾ ಆ ಹುಡುಗಿ ಆಗಿರ್ಬೋದು, ಅವರ ಒಂದು ಫೋಟೋ ಮತ್ತೆ ಅವರ ತಾಯಿ ಹೆಸರು ಮತ್ತೆ ಅವರ ಡೀಟೇಲ್ಸ್ ಬೇಕಾಗುತ್ತೆ. ಅವ್ರ ವಯಸ್ಸು, ಅವ್ರ ತಾಯಿ ಹೆಸರು ಇವೆಲ್ಲ ಬೇಕಾಗುತ್ತೆ. ಇಷ್ಟು ಬೇಕಾಗಿರ್ತಕ್ಕಂತಹ ಈ ಒಂದು ಸಾಧನೆಗೆ ಬೇಕಾಗಿರ್ತಕ್ಕಂತಹ ಒಂದು ಸಾಮಗ್ರಿ.
ನೋಡಿ, ಈಗ ನೀವು ಪೂಜೆ ಮಾಡ್ತಕ್ಕಂತಹ ಮುಂಚೆ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಶುದ್ಧವಾಗಿರ್ತಕ್ಕಂತಹ ಒಂದು ವಸ್ತ್ರವನ್ನ ಧರಿಸ್ಕೊಂಡು ನೀವು ನಿಮ್ಮ ಪೂಜಾ ಕೊಠಡಿಯಲ್ಲಿ ಎಲ್ಲವನ್ನ ರೆಡಿ ಮಾಡಿಕೊಂಡು ಒಟ್ಟಿಗೆ ಕುತ್ಕೊಂಡ್ಬಿಡಿ. ಒಂದು ರೆಡಿ ಮಾಡೋದು ಮತ್ತೆ ಎದ್ದು ಆಚೆ ಹೋಗೋದು ಆ ರೀತಿ ಮಾಡಕ್ ಹೋಗ್ಬೇಡಿ. ಎಲ್ಲವನ್ನ ರೆಡಿ ಮಾಡಿಕೊಂಡು ಕುತ್ಕೊಳ್ಳಿ. ಮೊದಲಿಗೆ ನಿಮ್ಮ ಆಸನ ಇದೆಯಲ್ವಾ, ಆಸನಕ್ಕೆ ನಮಸ್ಕಾರ ಮಾಡಿಕೊಂಡು ಆಸನದ ಮೇಲೆ ಕುತ್ಕೊಳ್ಳಿ. ಕುತ್ಕೊಂಡು ನೋಡಿ, ಇದು ಬಂದ್ಬಿಟ್ಟು ಒಂದು ಶಾಬರ ಮಂತ್ರದ ಸಾಧನೆ, ಶಾಬರ ಮಂತ್ರ ಸಾಧನೆ ಮತ್ತು ವಿಧಿ. ಈ ಶಾಬರ ಮಂತ್ರಗಳಲ್ಲಿ ಹೆಚ್ಚಿನ ಒಂದು ವಿಧಿ ಒತ್ತು ಇರೋದಿಲ್ಲ. ನೀವು ಪ್ರತಿನಿತ್ಯ ಮನೆಗಳಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ತರ ಪೂಜೆ ಮಾಡ್ತಕ್ಕಂಥ ಒಂದು ಪದ್ಧತಿ. ಈಗ ಪೂಜೆ ಪ್ರಾರಂಭ ಮಾಡ್ಕೊಳ್ಳಿ. ಪಂಚೋಪಚಾರ ಪೂಜೆ ಅಂತ ಕರೀತಾರೆ. ಅಂದ್ರೆ ಅಲ್ಲಿರ್ತಕ್ಕಂಥ ಫೋಟೋಗಳಿಗೆ ಅಥವಾ ಮೂರ್ತಿಗಳಿಗೆ ಫಸ್ಟು ಸ್ವಲ್ಪ ನೀರನ್ನು ಹಾಕಿ ಶುದ್ಧಿ ಮಾಡ್ಕೊಳ್ಳಿ. ನೀವು ತಂದಿರ್ತಕ್ಕಂಥ ಎಲ್ಲ ವಸ್ತುಗಳಿಗೆ ಶುದ್ಧಿ ಮಾಡ್ಕೊಳ್ಳಿ. ಶುದ್ಧಿ ಮಾಡಿಕೊಂಡು ಆನಂತರ ದೇವರಿಗೆ ಅರಿಶಿಣ ಕುಂಕುಮವನ್ನು ಇಡಿ, ಹೂವನ್ನು ಅರ್ಪಿಸಿ, ಹೂವನ್ನು ಇಡಿ, ಹೂ ಮಾಲೆ ಅಥವಾ ಹೂವು ಏನಿದೆ ಅದನ್ನು ಹಾಕಿ, ಅಕ್ಷತೆ ಗಂಧ ಇಡಿ, ದೀಪ ಹಚ್ಕೊಳ್ಳಿ, ಧೂಪ ದೀಪವನ್ನು ತೋರಿಸಿ, ನೈವೇದ್ಯವನ್ನು ಇಡಿ, ಕುಡಿಯೋದಕ್ಕೆ ನೀರನ್ನು ಇಡಿ, ಎಲ್ಲವನ್ನ ಇಟ್ಟು ರೆಡಿ ಮಾಡಿಕೊಂಡು ನೀವು ಪೂಜೆ ಮಾಡಿ. ಪೂಜೆ ಎಲ್ಲ ಮಾಡಿ ಮುಗಿಸಿದ ನಂತರ ನೀವು ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ನೋಡಿ, ಪೂಜೆ ಎಲ್ಲ ಮುಗೀತು. ಈಗ ಮಂತ್ರವನ್ನು ಜಪ ಮಾಡಿ. ಮಂತ್ರ ಜಪವನ್ನು ನೀವು ಪ್ರಾರಂಭ ಮಾಡಿ. ನೋಡಿ, ಮೊದಲಿಗೆ ನೀವು ಗಣಪತಿಯ ಮಂತ್ರವನ್ನು ಹೇಳಬೇಕಾಗತ್ತೆ 21 ಸಾರಿ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಅಂತಕ್ಕಂತಹ ಮಂತ್ರವನ್ನ 21 ಸಾರಿ ಗಣೇಶನ ಮಂತ್ರವನ್ನ ನೀವು ಹೇಳ್ಬಿಟ್ಟು ಗಣಪತಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಪರಮಾತ್ಮ, ನಾನು ಮಾಡ್ತಾ ಇರ್ತಕ್ಕಂತಹ ಈ ಒಂದು ಸಾಧನೆಯಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬರದೇ ಇರೋ ತರ ಕಾಪಾಡು ಪರಮಾತ್ಮ ಅಂತ ಬೇಡ್ಕೊಂಡು, ಆ ನಂತರ ನೀವು ನೆಕ್ಸ್ಟು ನವಗ್ರಹ ಮಂತ್ರವನ್ನ 9 ಸಾರಿ ಆದರೂ ಹೇಳಿ. ನಾನು ಹೇಳ್ತಾ ಇರ್ತಕ್ಕಂಥ ಮಂತ್ರವನ್ನ ಮಿನಿಮಮ್ ಇಷ್ಟು ಹೇಳಿ. ಇದಕ್ಕಿಂತ ನಿಮ್ಗೆ ಅನುಕೂಲ ಇದ್ರೆ ನೀವು ಜಾಸ್ತಿನೂ ಸಹ ಹೇಳಬಹುದು, ಜಪ ಮಾಡಬಹುದು. ನವಗ್ರಹ ಮಂತ್ರ ಈ ರೀತಿ ಇದೆ. ಓಂ ಬ್ರಹ್ಮಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹು ಕೇತವ ಸರ್ವೇ ಗ್ರಹಂ ಶಾಂತಿಕರಾಭವಂತು ಅಂತಕ್ಕಂತಹ ನವಗ್ರಹ ಮಂತ್ರವನ್ನ 9 ಸಾರಿ ಹೇಳಿ. ಹೇಳ್ಬಿಟ್ಟು ನೀವು ಕಳಸ ಇಟ್ಟಿರ್ತೀರ ನೋಡಿ, ನೀವು ಪೂಜೆನಲ್ಲಿ ಒಂದು ಕಳಸ ಇಟ್ಟಿರಬೇಕು. ಆ ಕಳಸಕ್ಕೆ ಈ ನವಗ್ರಹ ದೇವತೆಗಳನ್ನ ಆವಾಹನೆ ಮಾಡಿಕೊಂಡು ಆ ಕಳಸಕ್ಕೆ ಪೂಜೆ ಮಾಡ್ಕೊಳ್ಳಿ. ಈಗ ಗುರು ಮಂತ್ರ ನೋಡಿ, ನಿಮಗೆ ಯಾರಾದರೂ ಗುರುಗಳಿದ್ರೆ ಆ ಗುರುವಿನ ಪೂಜೆಯನ್ನ ಮಾಡಿ. ಆ ಗುರುಗಳು ಕೊಟ್ಟಿರ್ತಕ್ಕಂತಹ ಗುರು ಮಂತ್ರವನ್ನು ಜಪ ಮಾಡಿ, 21 ಸಾರಿ ಜಪ ಮಾಡಿ. ಅಥವಾ ಒಂದು ವೇಳೆ ನಿಮಗೆ ಯಾರೂ ಗುರುಗಳು ಇಲ್ಲ ಅಂತಂದ್ರೆ ಈ ಒಂದು ಸಾಧನೆಗೆ ನೀವು ಶಿವನನ್ನು, ಈಶ್ವರನನ್ನು ಗುರುವಾಗಿ ಸ್ವೀಕರಿಸಬಹುದು. ನೋಡಿ, ಶಿವನನ್ನು ಗುರುವಾಗಿ ಸ್ವೀಕರಿಸಿ ಪ್ರಾರ್ಥನೆ ಮಾಡಿಕೊಂಡು ಶಿವ ಪಂಚಾಕ್ಷರಿ ಮಂತ್ರವನ್ನ 108 ಸಾರಿ ನೀವು ಜಪ ಮಾಡಿ. ಓಂ ನಮ ಶಿವಾಯ, ಓಂ ನಮ ಶಿವಾಯ. ಅಥವಾ ಒಂದು ವೇಳೆ ನೀವು ಶ್ರೀಕೃಷ್ಣ ಪರಮಾತ್ಮನನ್ನು ಸಹ ಗುರುವಾಗಿ ಸ್ವೀಕರಿಸಿ ಈ ಒಂದು ಸಾಧನೆಯನ್ನು ನೀವು ಮಾಡಬಹುದು. ನೋಡಿ, ಶ್ರೀಕೃಷ್ಣ ಗುರುಮಂತ್ರ ಈ ರೀತಿ ಇದೆ. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತಕ್ಕಂತಹ ಕೃಷ್ಣನ ಗುರುಮಂತ್ರವನ್ನು ಸಹ ನೀವು 108 ಸಾರಿ ಜಪ ಮಾಡಿ. ನೋಡಿ, ಈಗ ಗುರುವಿನ ಹತ್ರ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಸಂಕಲ್ಪವನ್ನು ಸಹ ನೀವು ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಬಲಗೈ ಹಸ್ತದ ಮೇಲೆ ಒಂದು ಚಮಚ ನೀರು ಹಾಕೊಳ್ಳಿ. ನಿಮ್ಮ ಬಲಗೈ ಹಸ್ತದ ಮೇಲೆ ಒಂದು ಚಮಚ ನೀರು ಹಾಕೊಳ್ಳಿ. ಹಾಕೊಂಡು ಹೇಳಿ, ಗುರುದೇವ, ನಾನು, ನನ್ನ ಹೆಸರು, ಇಂಥವರ ಮಗನಾದಂತಹ ನಾನು ಅಥವಾ ಇಂಥವರ ಮಗಳಾದಂತಹ ನಾನು ಇವತ್ತಿನ ದಿನ ಈ ಒಂದು ಸಾಧನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದಕ್ಕೆ ತಮ್ಮ ಆಶೀರ್ವಾದ ಬೇಕು, ಆಜ್ಞೆ ಕೊಡಿ ಗುರುದೇವ ಅಂತ ಬೇಡ್ಕೊಳ್ಳಿ. ಅದಾದ ನಂತರ ಸಂಕಲ್ಪ ಮಾಡ್ಕೊಳ್ಳಿ. ಏನಪ್ಪ ಸಂಕಲ್ಪ ಅಂದ್ರೆ, ನಾನು ಇಂಥವರ ಮಗಳಾದಂತಹ ಇಂತಹ ಸ್ತ್ರೀಯನ್ನ, ಇಂತಹ ಹುಡುಗಿಯನ್ನ, ಅವಳ ವಯಸ್ಸು ಇಷ್ಟು, ಅವಳ ತಂದೆ ತಾಯಿ ಹೆಸರು ಈ ರೀತಿ ಇದೆ ಅಂತ ತಂದೆ ತಾಯಿ ಹೆಸರನ್ನ ಹೇಳಿ, ಆ ಹುಡುಗಿ ಅಥವಾ ಆ ಸ್ತ್ರೀಯ ಹೆಸರನ್ನ ಹೇಳಿ, ಅವರ ವಯಸ್ಸನ್ನ ಹೇಳಿ, ಅವರು ಇರ್ತಕ್ಕಂತಹ ಸ್ಥಳದ ಹೆಸರನ್ನ ಹೇಳಿ, ಈ ಒಂದು ಸ್ತ್ರೀ, ಈ ಒಂದು ಹೆಣ್ಣು ಅಥವಾ ಈ ಒಂದು ಹುಡುಗಿ ನನಗೆ ಸಂಪೂರ್ಣವಾಗಿ ವಶವಾಗಲಿ, ನನಗೆ ವಶೀಕರಣವಾಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ನಿಮ್ಮ ಹಸ್ತದಲ್ಲಿರ್ತಕ್ಕಂತಹ ಒಂದು ನೀರನ್ನ, ಜಲವನ್ನ ಅಲ್ಲೇ ಪಕ್ಕದಲ್ಲಿ ಭೂಮಿ ಮೇಲೆ ಬಿಟ್ಬಿಡಿ. ಈಗ ಕೈ ತೊಳ್ಕೊಳ್ಳಿ ಅಥವಾ ಕೈ ಒರೆಸ್ಕೊಳ್ಳಿ. ಸಂಕಲ್ಪ ಆಯಿತು. ಈಗ ನೀವು ರಕ್ಷಾ ಮಂತ್ರವನ್ನ ನೀವು ಜಪ ಮಾಡಬೇಕಾಗತ್ತೆ.
ಏನಕ್ಕಪ್ಪ ರಕ್ಷಾ ಮಂತ್ರ ಅಂದ್ರೆ, ನೀವು ಮಾಡ್ತಕ್ಕಂತಹ ಪೂಜೆಗೆ ಯಾವುದೇ ರೀತಿ ದುಷ್ಟಶಕ್ತಿಗಳು, ಪ್ರೇತಾತ್ಮಗಳು, ಭೂತ ಪಿಶಾಚಿಗಳು ಅಥವಾ ವಿಷ ಸರ್ಪಗಳು ಯಾವುದು ಸಹ ಬಂದು ನಿಮಗೆ ತೊಂದರೆ ಕೊಡಬಾರ್ದು. ದುಷ್ಟಶಕ್ತಿಗಳು ಸಹ ತೊಂದರೆ ಕೊಡಬಾರ್ದು. ಹಾಗಾಗಿ ಈ ಒಂದು ರಕ್ಷಾ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ನೋಡಿ, ರಕ್ಷಾ ಮಂತ್ರ ಈ ರೀತಿ ಇದೆ. ಓಂ ಅಪಸರ್ಪಂತು ಯೇ ಭೂತ ಯೇ ಭೂತಃ ಭೂಮಿ ಸಂಸ್ಥಿತ ಯೇ ಭೂತ ವಿಘ್ನಕರ್ತಾರಂಸ್ತೆ ನಶ್ಯಂತು ಶಿವಾಗ್ಯ ಅಪಕ್ರಮಾಂತು ಭೂತಾನಿ ಪಿಶಾಚ ಸರ್ವತೋ ದಿಶಾಂ ಸರ್ವೇಷಾಂ ಮಾ ವಿರೋಧಿನ್ ಪೂಜಾ ಕರ್ಮ ಸಮಾರಂಭೆ. ಈ ಒಂದು ರಕ್ಷಾ ಮಂತ್ರವನ್ನು ನೀವು 21 ಸಾರಿ ಹೇಳಿ. ಈ ರಕ್ಷಾ ಮಂತ್ರವನ್ನು ಸಹ ನೀವು ಹೇಳ್ಬೋದು, ಅಥವಾ ನಾನು ಬೇರೆ ವಿಡಿಯೋಗಳಲ್ಲಿ ಬೇರೆ ರಕ್ಷಾ ಮಂತ್ರವನ್ನ ಕೊಟ್ಟಿರ್ತೀನಿ. ಬೇರೆ ಬೇರೆ ದೇವತೆಗಳ, ಬೇರೆ ಬೇರೆ ದೇವರುಗಳ ರಕ್ಷಾ ಮಂತ್ರವನ್ನ ಕೊಟ್ಟಿರ್ತೀನಿ. ಆ ಒಂದು ರಕ್ಷಾ ಮಂತ್ರವನ್ನು ಸಹ ನೀವು ಇಲ್ಲಿ ಹೇಳ್ಕೊಬಹುದು. ಹೇಳ್ಕೊಂಡು ನಿಮ್ಮ ಸುತ್ತಲೂ ನೀವು ಬಂಧನ ಮಾಡ್ಕೊಳ್ಬಹುದು. ನಂತರ ನೀವು ನಿಮ್ಮ ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ತಗೊಳ್ಳಿ ಅಥವಾ ಹಳದಿ ಸಾಸಿವೆನ ತಗೊಳ್ಳಿ. ತಗೊಂಡು ಅಭಿಮಂತ್ರಿಸಿ ನಿಮ್ಮ ಸುತ್ತಲೂ ನಾಲ್ಕು ದಿಕ್ಕಿಗೆ ಎರಚಿ ಹಾಕೊಳ್ಳಿ. ಈಗ ನೀವು ಒಂದು ರಕ್ಷಾ ಕವಚದಲ್ಲಿ ಸೇಫ್ಟಿಯಾಗಿ ಇರ್ತೀರಾ. ಈಗ ನಿಮ್ಗೆ ಯಾವುದೇ ದುಷ್ಟಶಕ್ತಿಗಳು, ದುಷ್ಟ ಆತ್ಮಗಳು, ದುಷ್ಟ ಪ್ರಾಣಿ ಪಕ್ಷಿಗಳು, ಕ್ರಿಮಿಕೀಟಗಳು ಯಾವುದು ಸಹ ಬಂದು ತೊಂದರೆ ಕೊಡೋದಿಲ್ಲ, ನಿಮ್ಮ ಸಾಧನೆಯನ್ನ ಭಂಗಗೊಳಿಸೋದಿಲ್ಲ. ಈಗ ನೀವು ಧೈರ್ಯವಾಗಿ ಸಾಧನೆಯನ್ನ ಮುಂದುವರಿಸಬಹುದು. ಇದಾದ ನಂತರ ನೀವು ನೋಡಿ, ಸರ್ವಾರ್ಥ ಸಿದ್ಧ ಶಾಬರ ಮಂತ್ರವನ್ನ ನೀವು ಜಪ ಮಾಡಬೇಕಾಗತ್ತೆ. ಏನಪ್ಪ ಇದು ಸರ್ವಾರ್ಥ ಸಿದ್ಧ ಶಾಬರ ಮಂತ್ರ ಅಂದ್ರೆ, ನೀವು ಯಾವುದೇ ಶಾಬರ ಮಂತ್ರಗಳನ್ನ ಸಾಧನೆ ಮಾಡೋಕ್ಕಿಂತ ಮುಂಚೆ, ಸಿದ್ಧಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ, ಜಪ ಮಾಡೋದಕ್ಕಿಂತ ಮುಂಚೆ ಈ ಸರ್ವಾರ್ಥ ಸಿದ್ಧ ಶಾಬರ ಮಂತ್ರವನ್ನ ಕಡಿಮೆ ಅಂದರೂ 21 ಸಾರಿಯಾದರೂ ಹೇಳಿ, ಆ ನಂತರ ನೀವು ಮೂಲ ಮಂತ್ರವನ್ನ ನೀವು ಜಪ ಮಾಡಿದ್ರೆ ಅದು ಆದಷ್ಟು ಬೇಗನೆ ಸಿದ್ಧಿಯಾಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಶಕ್ತಿಯನ್ನ ಕೊಡುತ್ತೆ ನಿಮ್ಗೆ. ಹಾಗಾಗಿ ಈ ಸರ್ವಾರ್ಥ ಸಿದ್ಧ ಶಾಬರ ಮಂತ್ರವನ್ನ ಜಪ ಮಾಡಿ. ನೋಡಿ, ಸರ್ವಾರ್ಥ ಸಿದ್ಧ ಶಾಬರ ಮಂತ್ರ ಈ ರೀತಿ ಇದೆ. ಗುರು ಸಟ್ ಗುರು ಸಟ್ ಗುರು ಹೈ ವೀರ್ ಗುರು ಸಾಹಬ್ ಸುಮರೋ ಬಡಿ ಬಾತ್ ಸಿಂಗಿ ಟೋರೋ ಒನ್ ಕಹೋ ಮನ್ ನಾವೋ ಕರ್ತಾರ್ ಸಕಲ್ ಗುರುನ್ ಕಾ ಹರ್ಬಜೆ ಗಟ್ಟ ಪಕರ್ ಉಟ್ ಜಾಗ್ ಚೇತ್ ಸಂಬಾರ್ ಶ್ರೀ ಪರಂ ಹಂಸ್. ಈ ಒಂದು ಸರ್ವಾರ್ಥ ಸಿದ್ಧ ಶಾಬರ ಮಂತ್ರವನ್ನ ನೀವು 21 ಸಾರಿ ಹೇಳಿ. ಇದಾದ ನಂತರ ನೀವು ಈಗ ಮೂಲ ಮಂತ್ರವನ್ನ ನೀವು ಜಪ ಮಾಡಬೇಕಾಗತ್ತೆ. ನೋಡಿ, ಮೂಲ ಮಂತ್ರ ಈ ರೀತಿ ಇದೆ. ಕಾಮರು ದೇಶ್ ಕಾಮಾಖ್ಯ ದೇವಿ ತಹಾ ಬಸೆ ಇಸ್ಮಾಯಿಲ್ ಜೋಗಿ, ಇಸ್ಮಾಯಿಲ್ ಜೋಗಿನೇ ಲಗಾಯಿ ಫೂಲ್ವಾರಿ, ಫೂಲ್ ಬಿನೆ ಲೋನಾ ಚಮಾರಿ, जो इस फूल की सूंघे बांस तीस का जीव हमारे पास घर छोड़े आंगन छोड़े लोक कुटुंब की लज्जा छोड़े, दुहाई लोना चमारी की दुहाई धनंतर की छू.
ಈ ಒಂದು ಮೂಲ ಮಂತ್ರವನ್ನು ನೀವು ಪ್ರತಿದಿನ 108 ಮಣಿಗಳಂತೆ 2 ಮಾಲೆ ನೀವು ಜಪ ಮಾಡಬೇಕಾಗತ್ತೆ. 21 ದಿನಗಳ ಕಾಲ ನೀವು ಈ ಒಂದು ಮೂಲ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ನೋಡಿ, ಈಗ ಮೂಲ ಮಂತ್ರ ಜಪ ಆದ ನಂತರ ಈಗ ನೀವು ಕರ್ಪೂರದ ಸಹಾಯದಿಂದ ಮಹಾಮಂಗಳಾರತಿಯನ್ನ ಮಾಡಿ. ಅಲ್ಲಿರ್ತಕ್ಕಂತಹ ಎಲ್ಲ ದೇವರುಗಳಿಗೂ ಪ್ರಾರ್ಥನೆ ಮಾಡ್ತಾ ಬೇಡ್ಕೊಳ್ತಾ ಮಂಗಳಾರತಿಯನ್ನ ಮಾಡಿ. ನೋಡಿ, ಈಗ ಮಂಗಳಾರತಿ ಎಲ್ಲ ಮುಗಿದ ಮೇಲೆ ಈಗ ಅರ್ಪಣೆ ಮಾಡಬೇಕು. ಅರ್ಪಣೆ ಅಂದ್ರೆ ನೀವೇನೇನು ಪೂಜೆ ಮಾಡಿದಿರೋ, ಏನೇನು ನೈವೇದ್ಯ ಇಟ್ಟಿದ್ರೋ ಅವೆಲ್ಲವನ್ನ ಪರಮಾತ್ಮನಿಗೆ ಅಥವಾ ದೇವತೆಗಳಿಗೆ ಅರ್ಪಿಸೋದು. ಈಗ ಕಣ್ಮುಚ್ಕೊಂಡು ಕೈ ಮುಗಿದು ಹೇಳಿ, ಪರಮಾತ್ಮ, ನಾನು ಮಾಡಿರ್ತಕ್ಕಂತಹ ಇವತ್ತಿನ ಈ ಒಂದು ಪೂಜೆಯನ್ನ ಸ್ವೀಕರಿಸು, ಧೂಪ ದೀಪವನ್ನು ಸ್ವೀಕರಿಸು, ಪುಷ್ಪವನ್ನು ಸ್ವೀಕರಿಸು, ನೈವೇದ್ಯವನ್ನು ಸ್ವೀಕರಿಸು, ಪಾನೀಯವನ್ನು ಸ್ವೀಕರಿಸು, ನಾನು ಜಪ ಮಾಡಿರ್ತಕ್ಕಂಥ ಈ ಒಂದು ಮಂತ್ರವನ್ನು ಸ್ವೀಕರಿಸಿ ನನಗೆ ಸಿದ್ಧಿ ಮಾಡಿಕೊಡು ಅಂತ ಬೇಡ್ಕೊಳ್ಳಿ, ಅರ್ಪಿಸಿ. ಎಲ್ಲವನ್ನ ಅರ್ಪಿಸಿದ ನಂತರ ನೀವು ನೆಕ್ಸ್ಟು ಕ್ಷಮಾ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಕ್ಷಮಾ ಪ್ರಾರ್ಥನೆ ಅಂದ್ರೆ ನೋಡಿ, ಹೇಳಿ ಈ ರೀತಿ ಕಣ್ಮುಚ್ಕೊಂಡು, ಪರಮಾತ್ಮ ಮಾತಾ, ನಾನು ಮಾಡಿರ್ತಕ್ಕಂತಹ ಈ ಒಂದು ಪೂಜೆನಲ್ಲಿ ಅಥವಾ ಈ ಒಂದು ಸೇವೆಯಲ್ಲಿ ಅಥವಾ ಈ ಒಂದು ಸಾಧನೆಯಲ್ಲಿ ಏನಾದರೂ ಲೋಪದೋಷಗಳು ಆಗಿದ್ದರೆ, ಏನಾದರೂ ಅಂಟು ಮುಂಟುಗಳಾಗಿದ್ದರೆ, ಏನಾದರೂ ಅಶುದ್ಧಿಯಾಗಿದ್ದರೆ ದಯಮಾಡಿ ನನ್ನನ್ನು ಕ್ಷಮಿಸು ಪರಮಾತ್ಮ, ಕ್ಷಮಿಸು ಮಾತಾ ಅಂತ ಬೇಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಕ್ಷಮಾ ಪ್ರಾರ್ಥನೆ. ನೋಡಿ, ಈ ರೀತಿ ನೀವು 21 ದಿನಗಳ ಕಾಲ ನೀವು ಈ ಒಂದು ಪೂಜೆ, ಜಪ, ವ್ರತ, ಸಾಧನೆಯನ್ನು ನೀವು ಮಾಡಬೇಕಾಗತ್ತೆ. 21 ದಿನ ಆದ ನಂತರ ನೀವು ಯಾವ ರೀತಿ ಪ್ರಯೋಗ ಮಾಡಬೇಕು ಅಂದರೆ, ನೀವು ನಿಮಗೆ ಮಂತ್ರಾಲ ಸಿದ್ಧಿ ಆದ ನಂತರ ನೀವು ಯಾವ ವ್ಯಕ್ತಿಯನ್ನ ಅಥವಾ ಯಾವ ಸ್ತ್ರೀಯನ್ನ ಅಥವಾ ಯಾವ ಹುಡುಗಿಯರನ್ನ ನೀವು ವಶ ಮಾಡ್ಕೊಳ್ಬೇಕು, ವಶೀಕರಣ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರೋ, ನೀವು ಹೂವು ತಗೊಳ್ಳಿ. ಮುಡಿಯುವ ಹೆಣ್ಮಕ್ಳು ಮುಡ್ಕೊಳ್ತಕ್ಕಂಥ ಒಂದು ಹೂವನ್ನ ತಗೊಳ್ಳಿ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಹೂವು ಅಥವಾ ಅವ್ರಿಗೆ ಇಷ್ಟವಾಗಿರ್ತಕ್ಕಂಥ ಹೂವನ್ನ ತಗೊಳ್ಳಿ. ತಗೊಂಡು ಮೂಲ ಮಂತ್ರ ಇದೆಯಲ್ಲ, ಈ ಮಂತ್ರದಿಂದ ನೀವು 21 ಸಾರಿ ಅಭಿಮಂತ್ರಿಸಿ. ಯಾವ ರೀತಿ ಅಂದ್ರೆ, ನೀವು ಮಂತ್ರವನ್ನ ಹೇಳಿ ಆ ಒಂದು ಹೂವಿಗೆ ಈ ಮೂಲ ಮಂತ್ರದಿಂದ 21 ಸಾರಿ ಅಭಿಮಂತ್ರಿಸಿ. ನೀವು ಯಾವ ಹೆಣ್ಣನ್ನ, ಯಾವ ಹುಡುಗಿಯನ್ನ ವಶೀಕರಣ ಮಾಡ್ಕೊಳ್ಬೇಕು ಅಥವಾ ವಶ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರೋ ಆ ಹೆಣ್ಮಕ್ಳನ್ನ ನೆನ್ಸ್ಕೊಂಡು ಈ ಒಂದು ಮೂಲ ಮಂತ್ರವನ್ನ 21 ಸಾರಿ ಹೇಳಿ ಆ ಹೂವನ್ನ ಅಭಿಮಂತ್ರಿಸಿ.
ಕೊನೆಯದಾಗಿ ಈ ಮೂಲ ಮಂತ್ರದಲ್ಲಿ ಧನಂತರ್ಕಿ ಚೂ ಅಂತ ಬರುತ್ತೆ. ಆ ಚೂ ಆದ್ಮೇಲೆ ಆ ಒಂದು ಸ್ತ್ರೀಯ ಹೆಸರನ್ನ ಹೇಳಿ, ಮಂತ್ರವನ್ನ ಹೇಳಿ, ಕೊನೆಯಲ್ಲಿ ಧನಂತರ್ಕಿ ಚೂ ಅಂತ ಬರುತ್ತೆ. ಆ ಧನಂತರ್ಕಿ ಚೂ ಅಂತ ಆದ್ಮೇಲೆ ನೀವು ವಶ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಹುಡುಗಿಯ ಅಥವಾ ಸ್ತ್ರೀಯ ಹೆಸರನ್ನ ಹೇಳಿ. ಈ ರೀತಿ ಹೇಳಿ, ಆ ಮಂತ್ರದ ಜೊತೆಗೆ ಹೇಳಿ ಆ ಹೂವನ್ನ ಅಭಿಮಂತ್ರಿಸಿ. ಅಭಿಮಂತ್ರಿಸಿದ ನಂತರ ಅದನ್ನ ಆ ಒಂದು ಹುಡುಗಿಗೆ ಅಥವಾ ಆ ಒಂದು ಸ್ತ್ರೀಗೆ ಇದನ್ನ ಕೊಡಿ, ಆ ಹೂವನ್ನ. ಅಂದ್ರೆ ಹೂವಿನ ಸುವಾಸನೆಯನ್ನ ಅವರು, ಆ ಒಂದು ಸುವಾಸನೆಯನ್ನ ಅವರು ಮೂಸಿ ನೋಡಬೇಕು ಅಥವಾ ಹೀರ್ಕೊಳ್ಬೇಕು. ಅವರು ಹೀರ್ಕೊಂಡಾಗ ಏನಾಗುತ್ತೆ, ಅವರು ತಮ್ಮಷ್ಟಕ್ಕೆ ತಾವೇ ನಿಧಾನವಾಗಿ ವಶೀಕರಣವಾಗ್ಬಿಡ್ತಾರೆ. ಈ ಅಭಿಮಂತ್ರಿಸಿರ್ತಕ್ಕಂತಹ ಈ ಒಂದು ಹೂವನ್ನ ಆ ಹೆಣ್ಣು ಮಕ್ಕಳಿಗೆ ನೀವು ಕೊಟ್ಟಾಗ ಅವರು ಆ ಹೂವನ್ನ ಮುಟ್ಕೊಳ್ತಾರೆ. ಮುಟ್ಕೊಂಡಾಗ ಏನಾಗುತ್ತೆ, ಆ ಹೂವಿಂದ ಒಂದು ಸುವಾಸನೆ ಬರುತ್ತೆ. ಆ ಸುವಾಸನೆಯ ಗಾಳಿ ಅವರ ಮೂಗಿನ ಮುಖಾಂತರ ಅವರ ಮನಸ್ಸಿಗೆ ಹೋದಾಗ ಅವರ ಮನಸ್ಸು ಪರಿವರ್ತನೆ ಆಗುತ್ತೆ. ಪರಿವರ್ತನೆ ಆಗಿ ಅವರು ನಿಮಗೆ ವಶವಾಗ್ತಾರೆ, ವಶೀಕರಣವಾಗ್ತಾರೆ. ಇದು ಒನ್ ಟೈಮ್ಗೆ ಎರಡು ಟೈಮ್ಗೆಲ್ಲ ಆಗೋದಿಲ್ಲ. ನಿಧಾನಕ್ಕೆ ಒಂದು 3-4 ಸರಿ ನೀವು ಈ ಪ್ರಯೋಗವನ್ನು ಮಾಡಿದಾಗ ನಿಧಾನವಾಗಿ ಒಂದು ಪರಿವರ್ತನೆ ಆಗಿ ಅವರು ನಿಮ್ಮ ವಶವಾಗ್ತಾರೆ. ನಾನು ಇವತ್ತು ಮಾಡಿದೆ ನಾಳೆನೇ ಆಗ್ಬಿಡ್ತದೆ ಅಂತವೆಲ್ಲ ಸುಳ್ಳು, ಆ ರೀತಿಯೆಲ್ಲ ಆಗೋದಿಲ್ಲ. ಓಕೆನಾ? ನಂಬಿಕೆ ಇಡಿ, ಪ್ರಯತ್ನ ಮಾಡಿ, ಗ್ಯಾರಂಟಿ ಈ ಒಂದು ವಶೀಕರಣ ಪ್ರಯೋಗ ಆಗುತ್ತೆ. ನೋಡಿ, ಈಗ ಈ ಒಂದು ಸಾಧನೆಯಲ್ಲಿ ಇರ್ತಕ್ಕಂತಹ ಒಂದು ನಿಯಮದ ಬಗ್ಗೆ ನಾನು ಹೇಳ್ತೀನಿ. ಏನಪ್ಪ ನಿಯಮ ಅಂತಂದ್ರೆ, ನೀವು ಈ ಒಂದು ಮಂತ್ರವನ್ನು ಜಪ ಮಾಡುವಾಗ, ಸಾಧನೆ ಮಾಡುವಾಗ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು ಮತ್ತು ಯಾವುದೇ ರೀತಿಯ ನಾನ್ ವೆಜ್ ಯೂಸ್ ಮಾಡಬಾರ್ದು, ಮಾಂಸಾಹಾರಗಳನ್ನು ಬಳಸೋ ಹಾಗಿಲ್ಲ, ಧೂಮಪಾನ, ಮದ್ಯಪಾನ, ಧೂಮಪಾನ, ಡ್ರಿಂಕ್ಸ್ ಇವನ್ನ ಬಳಸೋ ಹಾಗಿಲ್ಲ. ಹಾಗೆ ಸಾತ್ವಿಕ ಆಹಾರವನ್ನು ಮಾತ್ರ ನೀವು ಬಳಸಬೇಕಾಗುತ್ತೆ. ಜೊತೆಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬ್ರಹ್ಮಚರ್ಯವನ್ನು ನೀವು ಪಾಲನೆ ಮಾಡಬೇಕಾಗತ್ತೆ. ಇದು ನಿಯಮ. ಮತ್ತೆ ಸೂಚನೆ ಏನಪ್ಪ ಕಂಡೀಷನ್ಸ್ ಅಂದ್ರೆ, ನೋಡಿ, ಈ ಒಂದು ಪ್ರಯೋಗವನ್ನು ನೀವು ಇಷ್ಟಪಟ್ಟಂತಹ ಹೆಣ್ಣು ಮಕ್ಕಳಿಗೆ ಮಾತ್ರ ನೀವು ಮಾಡಬೇಕಾಗತ್ತೆ. ಅಥವಾ ಆ ಒಂದು ಹೆಣ್ಣು ಮಕ್ಕಳನ್ನ ನೀವು ವಶೀಕರಣ ಒಂದು ಪ್ರಯೋಗವನ್ನ ಮಾಡಿ ಅವರನ್ನ ನೀವು ಮದುವೆ ಆಗಬೇಕು. ಆ ರೀತಿ ಇದ್ದಾಗ ಮಾತ್ರ ನೀವು ಈ ರೀತಿಯ ಪ್ರಯೋಗವನ್ನ ಮಾಡಬೇಕಾಗತ್ತೆ. ಅದು ಬಿಟ್ಟು ಸುಮ್ಮನೆ ಆಸೆಗೋ ಅಥವಾ ನಿಮ್ಮ ಒಂದು ಹುಡುಗಾಟಿಕೆಗೆ ಈ ರೀತಿಯ ಪ್ರಯೋಗವನ್ನ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಮೇಲೆ ಪ್ರಯೋಗ ಮಾಡೋ ಹಾಗಿಲ್ಲ, ಸಿಕ್ಕ ಸಿಕ್ಕ ಹುಡುಗಿಯರ ಮೇಲೆ ಪ್ರಯೋಗ ಮಾಡೋ ಹಾಗಿಲ್ಲ. ಆ ರೀತಿ ಮಾಡಿದ್ರೆ ಇದು ನಿಮಗೆ ಕೆಲಸಕ್ಕೆ ಬರೋದಿಲ್ಲ. ಯಾಕಂದ್ರೆ ನಾವು ಮಂತ್ರವನ್ನು ಕೊಡಬೇಕಾದಾಗ ಆ ರೀತಿ ನಾವು ಸಂಕಲ್ಪ ಮಾಡೇ ಕೊಡ್ತೀವಿ. ಇದು ಒಳ್ಳೆಯ ಕೆಲಸಗಳಿಗೆ ಮಾತ್ರ, ಧರ್ಮಬದ್ಧವಾಗಿರ್ತಕ್ಕಂಥ ಕೆಲಸಗಳಿಗೆ ಮಾತ್ರ ಇದು ಬಳಕೆ ಆಗಬೇಕು.
ಅಧರ್ಮ ಕಾರ್ಯಗಳಿಗೆ, ಅಂದ್ರೆ ಯಾವುದೋ ಒಂದು ಆಂಟಿ ನೋಡ್ತೀರಾ ಅಥವಾ ಯಾವುದೋ ಒಂದು ಪಕ್ಕ ಪಕ್ಕ ಇರ್ತಕ್ಕಂಥ ಒಂದು ಹೆಣ್ಣು ನೋಡ್ತೀರಾ, ಮದುವೆ ಆಗಿರ್ತಕ್ಕಂಥ ಹೆಣ್ಣನ್ನ, ಅವ್ರನ್ನ ವಶ ಮಾಡಿಕೊಂಡು ಅವ್ರಿಗೆ ಅವ್ರ ಜೊತೆ ಸೆಕ್ಸ್ ಮಾಡಬೇಕು ಅಥವಾ ಅವ್ರ ಸಂಸಾರ ಹಾಳು ಮಾಡಬೇಕು, ಅವ್ರ ಮನೆ ಮಠ ಹಾಳು ಮಾಡ್ಬೇಕಂತೆಲ್ಲ ನೀವು ಯೋಚನೆ ಮಾಡಿ ಮಾಡಿದ್ರೆ ಇದು ಕೆಲಸಕ್ಕೆ ಬರೋದಿಲ್ಲ. ಒಳ್ಳೆ ರೀತಿ ಒಳ್ಳೆ ಕೆಲಸಗಳಿಗೆ ಮಾಡಬೇಕು. ಒಂದು, ನೀವು ಆಗುನು ತಪ್ಪಿ ಕೆಟ್ಟ ಕೆಲಸಗಳಿಗೆ ಅಥವಾ ಕೆಲವು ಹೆಣ್ಣು ಮಕ್ಕಳನ್ನ ಹಾಳು ಮಾಡೋದಕ್ಕೆ, ಕೆಲವು ಹುಡುಗಿಯರನ್ನ ಹಾಳು ಮಾಡೋದಕ್ಕೆ ಅಂತ ನೀವು ಏನಾದರೂ ಪ್ರಯೋಗ ಮಾಡಿದ್ರೆ ನಿಮ್ಮ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಸಹ ಹಾಳಾಗ್ತಾರೆ, ಇದು ನಿಶ್ಚಿತ. ಹಾಗಾಗಿ ಇಲ್ಲಿ ನಾವು ಹೇಳ್ತಿರ್ತಕ್ಕಂಥ ಈ ಒಂದು ಪ್ರಯೋಗವನ್ನ ಒಳ್ಳೆಯ ಕೆಲಸಗಳಿಗೆ ಧರ್ಮಬದ್ಧವಾಗಿ ನೀವು ಬಳಸ್ಕೊಳ್ಳಿ. ಸರಿ ವೀಕ್ಷಕರೇ, ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.